ವಿಡಿಯೋ ಮಾಡಿದ್ದೀನಿ.
ನೈಟ್ ಸುಮಾರು 12 ಗಂಟೆಗೆ ಬಾಲಪೇಟೆ ಬೈಪಾಸಲ್ಲಿ ಒಂದು ಕಾರವರು ಬಂದು ಸಡನ್ಲಿ ಆಗಿ, ಏನೂ ಇಲ್ಲ, ಸಡನ್ಲಿ ಆಗಿ ಗಾಡಿಗೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ಲಾಂಗ್ ಮಚ್ಚು ತಗೊಂಬಂದು ಗ್ಲಾಸ್ ಹೊಡೆದು ಹಾಕಿದ್ರು ಫ್ರಂಟಿದು. ಏನು ಏನು ಕೇಳಿದರೆ ಅಮ್ಮನ ಕಡಿತೀನಿ ಹಂಗೆ ಹಿಂಗೆ, ಇಲ್ಲೇ ಕೆಳಗಡೆ ಬೋಲಿ ಮಗನೇ ಹಾಗೆ ಶೀಲ ಮಗನೇ ಏನೋ ಬೈದು ಅವೇ ಶಬ್ದ ಎಲ್ಲ ಕೆಟ್ಟ ಭಾಷೆಲ್ಲ ಬೈದರು. ಬೈದು ರಾಡಿಂದ ಕೈಗೆ ಕಾಲಿಗೆಲ್ಲ ಹೊಡೆದ್ರು. ಬಸ್ ಬಂದಿಲ್ಲ ಅಂದರೆ ಇವ್ರು ನನಗೆ ಕಡಿತಾ ಇದ್ರು. ಅವ್ರು ನನಗೆ ಮರ್ಡರ್ ಮಾಡೋಕೆ ಅಂತಲೇ ಬಂದಿರೋರು. ಡೌನಲ್ಲಿ ಅಡ್ಡ ಇಟ್ಬಿಟ್ರು ಫೈನಲ್ ಆಗಿ. ನಾನು ಜೀವದ ಆಸೆ ಬಿಟ್ಬಿಟ್ಟೆ. ಆವಾಗ ವೀಡಿಯೋ ಮಾಡಿದ್ದೆ ನಾನು ಪ್ರೂಫ್ಗೆ. ಇವರು ಏನು ಮಾಡ್ತಾರೆ, ಆಗ ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ.
ವಿಡಿಯೋ ಮಾಡಿದ್ದೀನಿ.
ಕಾರಿನಲ್ಲಿ ಅಟ್ಟಾಡಿಸಿಕೊಂಡು ಬಂದು ಲಾರಿ ಚಾಲಕನ ಕೊಲೆಗೆ ಯತ್ನ. ಸಕಲೇಶಪುರದ ಬಾಳ್ಳುಪೇಟೆಯಲ್ಲಿ ನಡೆಯಿತು ಬೆಚ್ಚಿ ಬೀಳಿಸುವ ಘಟನೆ. ಲಾರಿಯ ಗ್ಲಾಸ್ ಒಡೆದು ಚಾಲಕನನ್ನ ಕೊಲ್ಲೋದಕ್ಕೆ ಯತ್ನ. ಕಾರಿನಲ್ಲಿದ್ದ ಗ್ಯಾಂಗ್ನಿಂದ ತಪ್ಪಿಸಿಕೊಂಡಿದ್ದೇ ರೋಚಕ. ಭಯ ಬೀಳಿಸುತ್ತೆ ಜರ್ನಿ ವೇಳೆಯೇ ಅಟ್ಯಾಕ್ ಮಾಡುವ ದೃಶ್ಯ. ಗ್ಯಾಂಗ್ನಿಂದ ತಪ್ಪಿಸಿಕೊಂಡ ಲಾರಿ ಚಾಲಕ ಹೇಳಿದ್ದೇನು? ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ ಚಾಲಕ ನಿಶಾನ್. ಡಸ್ಟರ್ ಕಾರು ಧೀರಜ್ ಎಂಬಾತನನ್ನ ವಶಕ್ಕೆ ಪಡೆದಿರುವ ಪೊಲೀಸರು. ಸಕಲೇಶಪುರ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ. ಕಾರಿನಲ್ಲಿ ಅಟ್ಟಾಡಿಸಿಕೊಂಡು ಬಂದು ಲಾರಿ ಚಾಲಕನ ಕೊಲೆಗೆ ಯತ್ನ ನಡೆದಿದೆ. ಹಾಸನ ಜಿಲ್ಲೆಯ ಸಕಲೇಶಪುರದ ಬಾಳುಪೇಟೆಯಲ್ಲಿ ಈ ಒಂದು ಬೆಚ್ಚಿ ಬೀಳಿಸುವ ಘಟನೆ ನಡೆದಿದೆ. ಲಾರಿಯ ಗ್ಲಾಸ್ ಅನ್ನ ಒಡೆದು ಚಾಲಕನನ್ನ ಕೊಲ್ಲೋದಕ್ಕೆ ಯತ್ನಿಸಿದ್ದಾರೆ. ಕಾರಿನಲ್ಲಿ ಬಂದಂತಹ ಗ್ಯಾಂಗ್ನಿಂದ ಲಾರಿ ಚಾಲಕ ತಪ್ಪಿಸಿಕೊಂಡಿದ್ದೇ ಒಂದು ರೋಚಕ. ಭಯ ಬೀಳಿಸುತ್ತೆ ಈ ಒಂದು ಜರ್ನಿಯ ವೇಳೆ ನಡೆದಂತಹ ಅಟ್ಯಾಕ್ ಮಾಡುವಂತಹ ದೃಶ್ಯ. ಗ್ಯಾಂಗ್ನಿಂದ ತಪ್ಪಿಸಿಕೊಂಡು ಬಂದಿದ್ದಾರೆ ಲಾರಿ ಚಾಲಕ ನಿಶಾನ್. ಅಟ್ಯಾಕ್ನಿಂದ ತಪ್ಪಿಸಿಕೊಂಡು ಬಂದಂತಹ ಲಾರಿ ಚಾಲಕ ನಿಶಾನ್ ಘಟನೆಯ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ್ದಾರೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಡಸ್ಟರ್ ಕಾರು ಹಾಗೆ ಧೀರಜ್ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಿಂಚಿನ ಕಾರ್ಯಾಚರಣೆ ನಡೆಸಿದಂತಹ ಸಕಲೇಶಪುರ ಪೊಲೀಸರು ಆರೋಪಿಯನ್ನ ಹಾಗೆ ಕಾರನ್ನ ವಶಕ್ಕೆ ಪಡೆದು ಸದ್ಯಕ್ಕೆ ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ.
ವಿಡಿಯೋ ಮಾಡಿದ್ದೀನಿ.
ಮಂಗಳೂರಿಂದ ಬೆಂಗಳೂರಿಗೆ ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೆ ಗಾಡಿಯಲ್ಲಿ. ಅಲ್ಲಿ ಒಂದು ನೈಟ್ ಸುಮಾರು 12 ಗಂಟೆಗೆ ಬಾಲುಪೇಟೆ ಬೈಪಾಸಲ್ಲಿ ಒಂದು ಕಾರವ್ರು ಬಂದು ಸಡನ್ಲಿಯಾಗಿ, ಏನೂ ಇಲ್ಲ, ಸಡನ್ಲಿಯಾಗಿ ಗಾಡಿಗೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ಲಾಂಗ್ ಮಚ್ಚು ತೊಗೊಂಬಂದು ಗ್ಲಾಸ್ ಹೊಡೆದು ಹಾಕಿದ್ರು ಫ್ರಂಟಿದು. ಏನು ಏನು ಕೇಳಿದರೆ ಅಮ್ಮನ ಕಡಿತೀನಿ ಹಂಗೆ ಹಿಂಗೆ, ಇಲ್ಲೋ ಕೆಳಗಡೆ ಬೋಲಿ ಮಗನೇ ಹಾಗೆ ಸೂಲ ಮಗನೇ ಏನೋ ಬೈದು ಕಾಗದ ಶಬ್ದ ಎಲ್ಲ ಕೆಟ್ಟ ಭಾಷೆಲ್ಲ ಬೈದರು. ಬೈದು ರಾಡಿಂದ ಕೈಗೆ ಕಾಲಿಗೆಲ್ಲ ಹೊಡೆದ್ರು. ಹೊಡೆದು ನಂದು ಶರ್ಟಲ್ಲಿ ಪಾಕೆಟಲ್ಲಿ 18,500 ದುಡ್ಡೆಲ್ಲ ಇತ್ತು. ಶರ್ಟ್ ಒಂದೇ ಒಂದು ಹಳೆ ಶರ್ಟ್ ಹಾಕಿದ್ದೆ ಲಾರಿಯಲ್ಲಿ ಬರುವಾಗ, ಚೆನ್ನಾಗಿರಲಿಲ್ಲ. ಅದನ್ನು ಶರ್ಟನ್ನು ಹಿಂಗೆ ಕಿತ್ಕೊಂಡು ಅದು ಎಳೆದ್ರು. ಎಳ್ದುವಾಗ ಶರ್ಟ್ ಕಿತ್ತೋಯ್ತು, ಅವ್ರ ಕೈಯಲ್ಲಿ ಹೋಯ್ತು, ದುಡ್ಡೆಲ್ಲ ಅವ್ರ ಕೈಯಲ್ಲಿ ಹೋಗಿದೆ. ತಿರ್ಗಾ ಅವರು ಅಲ್ಲಿ ಬಸ್ ಬಂತು. ಆವಾಗ ಬಸ್ ಬಂದಾಗ ಇವರು ಇಲ್ಲೋ ಸುಧಾಮನ ಕಾಲ ಬಸ್ ಬಂದು ವಾರ್ನ್ ಹೊಡೆದಾಗ ಇವರು ಗಾಡಿ ಮೂವ್ ಮಾಡ್ಕೊಂಡು ಮುಂದೆ ಹೋದರು. ಮುಂದೆ ನಾನು ಮೂವ್ ಮಾಡಿದೆ ಸೇಫ್ ಆಗಲಿ ಅಂತ. ಬಸ್ ಬಂದಿಲ್ಲ ಅಂದರೆ ಇವ್ರು ನನಗೆ ಕಡಿತಾಯಿದ್ರು. ಅವ್ರು ನನಗೆ ಮರ್ಡರ್ ಮಾಡೋಕೆ ಅಂತಲೇ ಬಂದಿರೋದು, ಅವ್ರ ಉದ್ದೇಶನೇ ಅದೇ ಆಗಿತ್ತು. ಏನಕ್ಕೆ ಏನು ಅಂತ ಅದ್ರ ಬ್ಯಾಕ್ ವಿಚಾರ ನನಗೇನು ಗೊತ್ತಿಲ್ಲ. ತಿರ್ಗಾ ನಾನು ಹಂಗೆ ಮುಂದೆ ಹೋದ, ತಿರ್ಗಾ ಅವರು ಚೇಸ್ ಮಾಡ್ಕೊಂಡು ಬಂದರು. ಬಾಲಪೇಟೆ ಪಾಳ್ಯ ನಾಯರ್ ಬಂಕ್ ಇದೆ, ಪೆಟ್ರೋಲ್ ಬಂಕ್, ಅಲ್ಲಿ ಡೌನ್ ತನಕ ಬಂದು ನಾನು ಸೈಡೇ ಕೊಟ್ಟಿಲ್ಲ. ಅವ್ರ ಹತ್ರ ಹತ್ರ ಚೇಸ್ ಆ ಕಡೆ ಈ ಕಡೆ ಮಾಡ್ಕೊಂಡು ಕರ್ವ್ ಮಾಡ್ಕೊಂಡು ಹೋಗಿ ಅಲ್ಲಿ ಅದು ಡೌನಲ್ಲಿ ಅಡ್ಡ ಇಟ್ಬಿಟ್ರು. ಫೈನಲ್ ಆಗಿ ನಾನು ಜೀವದ ಆಸೆ ಬಿಟ್ಬಿಟ್ಟೆ. ಆವಾಗ ವೀಡಿಯೋ ಮಾಡಿದ್ದೆ ನಾನು ಪ್ರೂಫ್ಗೆ. ಇವರು ಏನು ಮಾಡ್ತಾರೆ, ಆಗ ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ. ನಾನು ನಿಲ್ಲಿಸೇ ಇಲ್ಲ ಗಾಡಿ, ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಹೋಗುವಾಗ ಫೈನಲ್ ಆಗಿ ಅಲ್ಲಿ ಡಿವೈಡರ್ ಇತ್ತು, ಅಲ್ಲಿ ಕಟ್ ಮಾಡ್ಕೊಂಡು ನಾಯರ್ ಬಂಕ್ ಒಳಗಡೆ ಬಂದೆ. ಅಲ್ಲಿ ಬಂದರು ಇವರು ಅಡ್ಡಾಡಿಸ್ಕೊಂಡು ಬಂದು ಗಾಡಿ ಇಟ್ಟು ನಾನು ಓಡೋಗ್ಬಿಟ್ಟೆ. ಅಲ್ಲಿ ಪೊದೆ ಒಳಗಡೆ ಹೋಗಿ ಕೂತ್ಕೊಂಡೆ. ಅಲ್ಲೂ ಹುಡ್ಕಾಡಿದ್ರು, ಏನೋ ಏನೋ ಹಿಂಸೆ ಎಲ್ಲ ಕೊಟ್ಟರು. ಬಾರೋ ಸುಧಾಮನ ಕಡಿ ಅವನು ಹಾಗೆ ಅಮ್ಮನ ಹಂಗೆ ಹಿಂಗೆ ಅಂತೆಲ್ಲ ತುಂಬ ಕೆಟ್ಟ ಭಾಷೆಯಿಂದೆಲ್ಲ ಬೈದರು. ಏನು ವಿಷಯ ಏನಂತ ಗೊತ್ತಿಲ್ಲ ನನಗೆ. ತುಂಬ ಗಾಬರಿಯಾಗಿ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೆಗಿತಾ ಇದ್ದೀನಿ. ಏನಕ್ಕೆ ಹಾಗೆ ಮಾಡಿದರೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪೊಲೀಸವರಿಗೆ. ಏನೋ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ.
ಎಲ್ಲಿಂದ ಏನಕ್ಕೆ ಇದು ನೀವು ಏನಾದರೂ ಸೈಡ್ ಕೊಡೋಕ್ಕೆ ಇದು ಮಾಡಿದ್ದೀರಾ ಅಥವಾ ಯಾವ?
ಏನಿಲ್ಲ ಸರ್, ಅದು ಆ ಥರ ಒಂದು ಪ್ರಾಬ್ಲಮ್ ಇಲ್ಲ. ಈಗ 15 ವರ್ಷ ಆಯ್ತು ನಾವು ಗಾಡೀಲಿ ಓಡಾಡೋದು, ಆ ಥರ ಒಂದು ನಾವಿಲ್ಲ. ಇದು ಫಸ್ಟ್ ಟೈಮ್ ನನಗೆ ಆಗಿರೋದು. ಯಾರಿಗೂ ನಾನು ತೊಂದರೆ ಆಗಿಲ್ಲ, ಗಾಡಿ ಟಚ್ ಆಗಿಲ್ಲ, ಏನಿಲ್ಲ. ಟಚ್ ಆದರೂ ಅವ್ರು ಆ ಥರ ಮಾಡೋಂಗಿಲ್ಲಲ್ಲ ಸರ್. ಲಾಂಗ್ ಮಚ್ಚಿ ಹಿಡ್ಕೊಂಬರೋಕ್ಕೆ ಅವ್ರು ಯಾರು ಹೇಳಿಲ್ಲ. ನನಗೆ ಕಡಿಯೋಕ್ಕಂತಲೇ ಬಂದಿರೋದು ಅವರು. ಕಡಿಯೋ ಅವನಿಗೆ ಅಮ್ಮನ ಕಡಿಯೋ ಅಂತ. ಅವರು ಇಬ್ಬರು ಕಾರಿಂದ ಇಳಿದು ಬಂದರು, ಗ್ಲಾಸಿಗೆ ಹೊಡೆದ್ರು, ಡ್ಯಾಮೇಜ್ ಆಗಿದೆ. ಫ್ರಂಟ್ ಗ್ಲಾಸು, ಸೈಡ್ ಗ್ಲಾಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಗಾಡಿ ಡ್ಯಾಮೇಜ್ ಮಾಡಿದ್ದಾರೆ. ನನ್ನ ಕೈ ಕಾಲಿಗೆ ಸ್ವಲ್ಪ ಏಟಾಗಿದೆ ರಾಡಲ್ಲಿ ಹೊಡೆಯುವಾಗ. ಕಾಲಿಂದ ನಾನು ಸ್ಟೇರಿಂಗ್ ಗಟ್ಟಿಯಾಗಿ ಹಿಡ್ಕೊಂಡೆ, ಇಲ್ಲಾಂದರೆ ನನಗೆ ಕೆಳಗಡೆ ಹಾಕಿಬಿಟ್ಟು ಕಡಿತಾರೆ ಅವರು. ಆವಾಗಲೇ ಬಸ್ ಬಂತು. ಬಸ್ ಬಂದಾಗ ಇವರು ಓಡೋಗ್ಬಿಟ್ರು. ತಿರ್ಗಾ ಅಲ್ಲಿಂದ ಫಾಲೋ ಮಾಡಿದರು. ಅಲ್ಲಿ ಏನು CC camera ಎಲ್ಲ ನೋಡ್ಬೋದು. ವೀಡಿಯೋ ನನ್ನ ಹತ್ರ ಪ್ರೂಫೇ ಇದೆ, ಅರ್ಧ ವೀಡಿಯೋ ಮಾಡಿದ್ದೀನಿ. ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ.
ಈಗ ಏನು ನಿಮ್ಮದು ಸ್ವಂತ ಮಂಗಳೂರಾ? ಎಲ್ಲಿ ಮಂಗಳೂರು ಹತ್ರ?
ಸ್ವಂತವರು ನೆಲ್ಯಾಡಿ. ನೆಲ್ಯಾಡಿ.
ಹ್ಞೂ, ಮತ್ತು ಅಲ್ಲೇನಾರು ಸ್ಥಳೀಯವಾಗಿ ಯಾವ ಥರ ಏನಾದರೂ ಜಗಳಗಳಾಗಿದ್ದು ಅವರೇನಾದರೂ ಇಲ್ಲಿಗೆ ಬಂದು?
ಇಲ್ಲ, ಏನಿಲ್ಲ, ಬಂದು ಏನು ಯಾವ ಕಡೆ ಏನೂ ತೊಂದರೆ ಇಲ್ಲ. ಇವ್ರು ಏನಕ್ಕೆ ಹಿಂಗೆ ಮಾಡಿದರು ಏನಂತ ಒಂದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ತೊಂದರೆ ಇಲ್ಲ.
ಹ್ಞೂ.
ಅದೇನಂತ ವಿಚಾರಣೆ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ, ಏನಕ್ಕೆ ಈ ಥರ ಮಾಡಿದ್ದಾರೆ.
ಈಗ ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಿಶಾನ್ ಅಂತ.
ವಿಡಿಯೋ ಮಾಡಿದ್ದೀನಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.